ದರ್ಶನ್ಗೆ ಮತ್ತೆ ಕೋರ್ಟ್ನಲ್ಲಿ ಹಿನ್ನಡೆಯಾಗಿದೆ. ಹೆಚ್ಚುವರಿ ಹಾಸಿಗೆ ದಿಂಬು ಕೇಳಿದ ದರ್ಶನ್ಗೆ ಮತ್ತೆ ಶಾಕ್ ಅಂತ ಹೇಳ್ಬೋದು. ಇದು ಆರೋಪಿ ದರ್ಶನ್ಗೆ ಇಲ್ಲ ಹೆಚ್ಚುವರಿ ಹಾಸಿಗೆ ದಿಂಬು. ತಿಂಗಳಿಗೊಮ್ಮೆ ಬಟ್ಟೆ ಹಾಗೆ ಚಾದರ ಬದಲಾವಣೆಗೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಇವ್ರು ಕೇಳಿದಂತ ಹೆಚ್ಚುವರಿ ಹಾಸಿಗೆ ದಿಂಬು ಕೊಡೋಕ್ಕಾಗೋದಿಲ್ಲ ಅಂತ ಕೋರ್ಟ್ ಖಡಾಖಂಡಿತವಾಗಿ ಹೇಳಿದೆ. ಬಹುಶಃ ಅನ್ಕೊಂಡಿದ್ರು ಅನ್ಸುತ್ತೆ, ಕಾನೂನು ಸೇವಾ ಪ್ರಾಧಿಕಾರದ ಅಧಿಕಾರಿಗಳು ಹೋಗಿದ್ರು, ವಿಸಿಟ್ ಆದ್ಮೇಲೆ ಕೊಡ್ಬೋದೇನೋ ಅಂತೇಳಿ. ಅಲ್ಲಿ ಮ್ಯಾನ್ಯುಯಲ್ನಲ್ಲಿ ಏನಿದೆಯೋ, ಕೈಪಿಡಿಯಲ್ಲಿ ಏನಿದೆಯೋ ಅದರ ಅಷ್ಟೇ, ಅಲ್ಲೇನಿದೆಯೋ ಅದನ್ನಷ್ಟೇ ಕೊಟ್ಟಿದ್ವಿ ಅಂತ ಹೇಳಿದ್ದಾರೆ. ಈಗ ಇನ್ನು ಕ್ವಾರಂಟೈನ್ ಏನು ಸೆಲ್ ಇದೆ ಅದನ್ನ ಚೇಂಜ್ ಮಾಡೋದು ಬ್ಯಾರಕ್ದು ಜೈಲಾಧಿಕಾರಿಗಳಿಗೆ ಬಿಟ್ಟಿದ್ದು. ಅಕ್ಟೋಬರ್ 31ಕ್ಕೆ ದೋಷಾರೋಪ ನಿಗದಿಗೆ ಸೂಚನೆ ಕೊಟ್ಟಿದ್ದಾರೆ. ದೋಷಾರೋಪ ಪಟ್ಟಿ ಮೇಲೆ ವಿಚಾರಣೆ ನಡೆಯುತ್ತೆ. ಕೇಸ್ನ ಶೀಘ್ರ ವಿಚಾರಣೆಗೆ SPP ಅವರು ಕೋರಿದ್ರು. ಇದರಿಂದ ನಾಡಿದ್ದು ದೋಷಾರೋಪ ನಿಗದಿಗೆ ಸೂಚನೆ ಕೊಡಲಾಗಿದೆ. ಸಾಕ್ಷಿಗಳ ವಿಚಾರಣೆಗೆ ಸಹಕರಿಸಲು ಎರಡೂ ಕಡೆಯವರಿಗೆ ಸೂಚನೆ ಕೊಡಲಾಗಿದೆ. ಐದನೇ ಆರೋಪಿ ನಂದೀಶ್ ಸಲ್ಲಿಸಿದ್ದ ಡಿಸ್ಚಾರ್ಜ್ ಅರ್ಜಿ ಕೂಡ ವಜಾ ಆಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್ ನೇರ ಸಂಪರ್ಕದಲ್ಲಿ. ಸಂತೋಷ್, ಬಹುಶಃ darshan ಪರ ವಕೀಲರು darshan ಅನ್ಕೊಂಡಿದ್ರು ಅನ್ಸುತ್ತೆ ಎಕ್ಸ್ಟ್ರಾ ಹಾಸಿಗೆ ದಿಂಬು ಸಿಗುತ್ತೆ ಅಂತ, ಮತ್ತೆ ಅವರಿಗೆ ಕಾನೂನಾತ್ಮಕವಾಗಿ ಹಿನ್ನಡೆಯಾಗಿದೆ. ಅಂದ್ರೆ ಇಲ್ಲಿ ಕಾನೂನು ಎಲ್ರಿಗೂ ಒಂದೇ ಮತ್ತು ಜೈಲಿನ ನಿಯಮಾವಳಿಗಳು ಯಾವುದೇ ಕಾರಣಕ್ಕೂ ಬದಲಾಗುವುದಿಲ್ಲ ಅನ್ನುವಂಥ ಒಂದು ಸಂದೇಶ ಈ ತೀರ್ಪಿನಿಂದ ಬಂದಿದೆಯಾ ಅನ್ನೋದು.
ಪ್ರಮುಖವಾಗಿ ಏನು ಒಬ್ಬ ವಿಚಾರಣಾಧೀನ ಕೈದಿನಿ ಮಾಡಿದಂತಹ ಬೇಡಿಕೆಗಳೇನಿತ್ತು, ಡಿಮ್ಯಾಂಡ್ಸ್ಗಳು, ಅದನ್ನ ಯಾವುದೇ ರೀತಿಯಲ್ಲಿ ಕೇಳಿದ ತಕ್ಷಣ ಕೊಡ್ಲಿಕ್ಕೆ ಬರೋದಿಲ್ಲ ಅನ್ನೋದಕ್ಕೆ ಮತ್ತೊಮ್ಮೆ ಇದು ಉದಾಹರಣೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆದರೆ ಏನು ಕೋರ್ಟ್ ಈಗಾಗಲೇ ಸೂಚನೆಯನ್ನು ಕೊಟ್ಟಿತ್ತು, ಜೈಲು ಕೈಪಿಡಿಯಲ್ಲಿ ಇರುವಂತೆ ಒಬ್ಬ ವಿಚಾರಣಾಧೀನ ಕೈದಿಗೆ ಕೊಡಬೇಕಾದ ಕನಿಷ್ಠ ಸೌಲಭ್ಯಗಳನ್ನು ಕೊಡಿಸಿ. ಯಾಕಂತ ಹೇಳಿದ್ರೆ ಆತ ಆರೋಪಿತ ಆಗಿದ್ರು ಕೂಡ ಇಲ್ಲ ಒಬ್ಬ ಅಪರಾಧಿ ಆಗಿದ್ರು ಕೂಡ ಜೈಲಿನಲ್ಲಿರುವ ಪ್ರತಿಯೊಬ್ಬರಿಗೂ ಕೂಡ ಅವನದೇ ಆದ ಹಕ್ಕುಗಳಿರ್ತದೆ, ಆ ಹಕ್ಕುಗಳನ್ನು ಅವ್ರಿಗೆ ಒದಗಿಸಬೇಕು, ಅದನ್ನ ಕಿತ್ಕೊಳ್ಳುವಾಗಿಲ್ಲ. ಹೀಗಾಗಿ ಅವ್ರಿಗೆ ಕೊಡಬೇಕಾದಂಥ ಕಾನೂನಡಿಯಲ್ಲಿ ಏನೆಲ್ಲ ಸೌಲಭ್ಯಗಳಿದೆ ಅದನ್ನು ಕೊಡಿ ಅಂತೇಳಿ ಸೂಚನೆಯನ್ನು ಮಾಡಿತ್ತು. ಅದರಂತೆ ಈಗಾಗಲೇ ದರ್ಶನ್ಗೆ ಬೇಕಾಗಿರುವಂಥ ಎಲ್ಲ ರೀತಿಯ ಸೌಲಭ್ಯಗಳನ್ನು ಕೂಡ ಕೊಡಲಾಗಿತ್ತು. ಆದರೆ ಹೆಚ್ಚುವರಿಯಾಗಿ ದಿಂಬು ಮತ್ತು ಹಾಸಿಗೆಯನ್ನು ಕೊಡಬೇಕು ಅಂತೇಳಿ ಅವರ ಪರ ವಕೀಲರು ಮನವಿಯನ್ನು ಮಾಡಿಕೊಂಡಿದ್ರು. ಅದರ ಜೊತೆಗೆ ಕೋರ್ಟ್ ಸೂಚನೆ ನೀಡಿದ್ರು ಕೂಡ ಕನಿಷ್ಠ ಸೌಲಭ್ಯಗಳನ್ನ ಕೊಡ್ತಾ ಇಲ್ಲ ಅಂತೇಳಿ ಆರೋಪಗಳನ್ನ ಮಾಡಿದ್ರು. ಅದಕ್ಕೋಸ್ಕರ ನ್ಯಾಯಾಲಯ ಕಾನೂನು ಸೇವಾ ಪ್ರಾಧಿಕಾರದ ಒಂದು ತಂಡವನ್ನು ಮಾಡಿ ಹೋಗಿ ಜೈಲಿಗೆ ಭೇಟಿಯನ್ನು ನೀಡಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವರದಿಯನ್ನು ಸಲ್ಲಿಕೆ ಮಾಡುವಂತ ಸೂಚಿಸಿತ್ತು. ಆ ವರದಿ ಸಲ್ಲಿಕೆ ಬಳಿಕವೂ ಕೂಡ SPP ಅವರು ಮತ್ತು ಅದರ ಜೊತೆಗೆ ಏನು ಆರೋಪಿ ಪರ ವಕೀಲರು ಕೂಡ ಒಂದು ವಾದ ಪ್ರತಿವಾದವನ್ನು ಮಂಡಿಸಿದ್ರು. ಎಲ್ಲವನ್ನು ಕೂಡ ಆಲಿಸಿದಂಥ ನ್ಯಾಯಾಲಯ ಇನ್ನು ತಿಂಗಳಿಗೊಮ್ಮೆ ಅವ್ರಿಗೆ ಬೇಕಾಗಿರುವಂಥ ಬಟ್ಟೆ ಚಾದರವನ್ನು ಒದಗಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಅದರ ಜೊತೆಗೆ ಇದೇ ಪ್ರಕರಣದಲ್ಲಿ ಐದನೇ ಆರೋಪಿಯಾಗಿದ್ದಂತಹ ನಂದೀಶ್ ಡಿಸ್ಚಾರ್ಜ್ ಅರ್ಜಿಯನ್ನು ಹಾಕೊಂಡಿದ್ರು. ಪ್ರಕರಣದಿಂದ ತನ್ನನ್ನು ಕೈ ಬಿಡಬೇಕಿದ್ರಲ್ಲಿ ನಂದು ಯಾವುದೇ ರೀತಿಯ ಕೈವಾಡ ಇಲ್ಲ ಅಂತೇಳಿ ಆ ಅರ್ಜಿ ಕೂಡ ವಜಾ ಆಗಿರುವಂಥದ್ದು. ಒಟ್ಟಾರೆಯಾಗಿ darshan ಏನು ಕಾನೂನಿನ ಮುಖಾಂತರವೇ, ಕೋರ್ಟ್ ನ್ಯಾಯಾಲಯದ ಮುಖಾಂತರವೇ ನಾನು ಹೆಚ್ಚುವರಿಯಾಗಿ ತನಗೆ ಬೇಕಾದ ಸೌಲಭ್ಯಗಳನ್ನು ಪಡ್ಕೊಳ್ತೇನೆ ಅಂತ ಏನು ಮುಂದಾಗಿದ್ರು, ಅದಕ್ಕೆ ಏನು ಕಡಿವಾಣ ಆಗಿರುವಂಥದ್ದು, ಅಂದರೆ ಹಿನ್ನಡೆ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಕಾನೂನನ್ನು ಮೀರಿ, ಜೈಲು ಕೈಪಿಡಿಗಳನ್ನು ಮೀರಿ, ನಿಯಮಗಳನ್ನು ಮೀರಿ ಯಾರು ಕೂಡ ಯಾವುದೇ ರೀತಿಯ ಸೌಲಭ್ಯಗಳನ್ನು ಕೊಡಲಿಕ್ಕೆ ಬರೋದಿಲ್ಲ. ಹಾಗೆ ಒಂದು ವೇಳೆ ಕೊಟ್ಟರೆ ಜೈಲಿನಲ್ಲಿರುವಂಥ ಬಹುತೇಕರು ಎಲ್ಲರೂ ಕೂಡ ಆ ರೀತಿಯ ಸೌಲಭ್ಯಗಳನ್ನು ಕೊಡಬೇಕಾಗುತ್ತೆ. ಅಲ್ಲಿ ಹೋಗಿರುವಂಥದ್ದು ಮಾಡಿರುವಂಥ ತಪ್ಪುಗಳೇನಿದೆ ಅಂತಹ ತಪ್ಪುಗಳಿಂದ ಆತ ಪರಿವರ್ತನೆಯಾಗಿ ಮನಪರಿವರ್ತನೆಯನ್ನು ಮಾಡಿಕೊಡೋ ಮತ್ತೆ ಈ ಸಮಾಜದಲ್ಲಿ ಬಂದು ಎಲ್ಲರಂತೆ ಕಾನೂನು ಅಡಿಯಲ್ಲಿ ಬದುಕಬೇಕು ಅಂತೇಳಿ ಅಲ್ಲಿಗೆ ಮನಪರಿವರ್ತನೆಗೆ ಅಂತ ಹೇಳಿ ಆತನ ಬಂಧಿಸಿ ಅಲ್ಲಿಗೆ ಕಳಿಸಿರ್ತಾರೆ. ಅಲ್ಲಿ ಯಾವ ರೀತಿಯಾಗಿ ನಡ್ಕೊಳ್ತಾನೆ, ಯಾವ ರೀತಿಯಾಗಿ ಮನಪರಿವರ್ತನೆ ಆಗುತ್ತೆ ಅನ್ನೋದು ಕಾಯ್ದು ನೋಡಬೇಕು. ಅದರ ಜೊತೆಗೆ ಇವ್ರಿಗೆ ಬೇಕಾದ ಬೇಡಿಕೆಗಳನ್ನು ಕೊಟ್ಟರೆ ಅದನ್ನ ಐಷಾರಾಮಿ ಒಂದು ರೆಸಾರ್ಟ್ ಮಾದರಿ ಮಾಡ್ಕೊಳ್ತಾರೆ. ಈ ಕಾರಣಕ್ಕಾಗಿ ಯಾವುದೇ ರೀತಿಯಲ್ಲಿ ಕಾನೂನು ಅಡಿಯಲ್ಲಿ ಅದಕ್ಕೆ ಅವಕಾಶಗಳಿರಲ್ಲ. ಆದರೆ ಯಾವುದೇ ಒಬ್ಬ ವಿಚಾರಣಾಧೀನ ಕೈದಿ ಅಥವಾ ಸಜಾ ಕೈದಿಗಳೇ ಅವ್ರ ಹಕ್ಕುಗಳನ್ನು ಕಿತ್ತುಕೊಳ್ಳದ ರೀತಿಯಲ್ಲಿ ಅವ್ರಿಗೆ ಬೇಕಾಗಿರೋ ಸೌಲಭ್ಯಗಳನ್ನ ನೀಡಿ ಅಂತೇಳಿ ಈಗಾಗಲೇ ನ್ಯಾಯಾಲಯ ಕೂಡ ಸೂಚಿಸಿರುವಂಥದ್ದು. ಪ್ರಭು.
Thank you Santosh ಮಾಹಿತಿಗಾಗಿ.